ಹಾಯ್ ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಇವತ್ತು ನಾನು ನಿಮಗೆ ರಥಸಪ್ತಮಿಯ ಪ್ರಯುಕ್ತ ಸೂರ್ಯದೇವನಿಗೆ ಒಂದು ವಿಶೇಷವಾಗಿ ಮಾಡುವಂಥ ದೀಪಾರಾಧನೆ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದೇನೆ. ಈ ದೀಪಾರಾಧನೆ ಮಾಡಲು ನಾವು 7 ದೀಪ ತೆಗೆದುಕೋಬೋದು ಅಥವಾ ಒಂದೇ ದೀಪವನ್ನು ತೆಗೆದುಕೊಂಡು ನಾವು 7 ಮುಖ ಬರೋ ರೀತಿಯಲ್ಲಿ ನಾವು ಬತ್ತಿಯನ್ನು ಹಾಕಿ ನಾವು ದೀಪಾರಾಧನೆ ಮಾಡ್ಬೋದು. ನಾನಿವತ್ತು ಪುಟ್ಟ ಪುಟ್ಟದಾದ 7 ಮಣ್ಣಿನ ದೀಪವನ್ನು ತೆಗೆದುಕೊಂಡಿದ್ದೇನೆ. ನಿಮ್ಮ ಒಂದು ಆಯ್ಕೆ ಆಗಿರ್ತದೆ, ಯಾವ ರೀತಿ ಬೇಕಾದ್ರೂ ದೀಪ ತೆಗೆದುಕೋಬೋದು. ಹಿತ್ತಾಳೆ ತೆಗೆದುಕೊಳ್ಳಿ ಅಥವಾ ಮಣ್ಣಿನ ದೀಪವನ್ನೇ ತೆಗೆದುಕೊಳ್ಳಿ ಅಥವಾ ಮಣ್ಣಿನ ತಟ್ಟೆಯನ್ನು ತೆಗೆದುಕೊಳ್ಳಿ. ನಿಮಗೆ ಯಾವುದು ನಿಮ್ಮ ಮನೆಯಲ್ಲಿ ಅನುಕೂಲಕರವಾಗಿ ಸಿಗುವಂಥದ್ದು ಅದೇ ದೀಪದಿಂದನೇ, ಹೊಸದೇ ತರಬೇಕು ಆ ಥರ ಏನಿಲ್ಲ, ಅದೇ ದೀಪವನ್ನೇ ನೀವು ಉಪಯೋಗಿಸ್ಕೋಬೋದು. ನಂತರದಲ್ಲಿ ನೋಡಿ, ಎಕ್ಕೆ ಎಲೆಯ ಮೇಲೆ ನಾವು 7 ಬೊಟ್ಟುಗಳನ್ನು ಇಡಬೇಕು. ಮೊದಲು ಶ್ರೀಗಂಧ, ನಂತರದಲ್ಲಿ ಅರಿಶಿಣ, ನಂತರದಲ್ಲಿ ಕುಂಕುಮ, ಈ ರೀತಿಯಾಗಿ 7 ಬೊಟ್ಟುಗಳನ್ನು ಇಟ್ಟು ಹಾಗೆ ಕೆಂಪು ಅಕ್ಷತೆಯನ್ನು ಹಾಕಬೇಕಾಗುತ್ತದೆ. ಸೂರ್ಯನಿಗೆ ನಾವು ಯಾಕೆ ಎಕ್ಕೆ ಎಲೆಯನ್ನೇ ಉಪಯೋಗಿಸ್ಕೊಳ್ತೀವಿ ಅಂದರೆ, ಎಕ್ಕೆ ಎಲೆ ಮತ್ತು ಹೂವು ಸೂರ್ಯನಿಗೆ ತುಂಬ ಪ್ರಿಯವಾದದ್ದು. ಅದರ ಜೊತೆಯಲ್ಲಿ ದೇಹ ಮನಸ್ಸಿನ ಶುದ್ಧಿ ಮತ್ತು ಗ್ರಹ ದೋಷ ನಿವಾರಣೆ, ಆರೋಗ್ಯ ಮತ್ತು ಆಯಸ್ಸು ಹೆಚ್ಚಾಗಲು ನಾವು ಈ ದೀಪಾರಾಧನೆ ಮಾಡ್ತೇವೆ. ನೋಡಿ, ಈ ರೀತಿಯಾಗಿ ಎಕ್ಕೆ ಎಲೆ ಮೇಲೆ ನಾನು 7 ಎಕ್ಕದ ಎಲೆ ತೆಗೆದುಕೊಂಡಿದ್ದೇನೆ. ಪ್ರತಿಯೊಂದು ಎಕ್ಕೆ ಎಲೆ ಮೇಲೆ ಕೂಡ 7 ಬೊಟ್ಟುಗಳನ್ನು ಇಟ್ಟಿದ್ದೇನೆ. ನಂತರದಲ್ಲಿ ನಿಮ್ಮ ಮನೆಯಲ್ಲಿರುವಂಥ ಒಂದು ಹಿತ್ತಾಳೆ ಪ್ಲೇಟ್ ತೆಗೆದುಕೊಳ್ಳಿ, ಇಲ್ಲ ಮಣ್ಣಿನ ಪ್ಲೇಟನ್ನು ತೆಗೆದುಕೊಂಡ್ರು ತೊಂದರೆ ಇಲ್ಲ. ನಿಮ್ಮ ಮನೇಲಿ ಆ ಸಮಯದಲ್ಲಿ ಯಾವ ಒಂದು ಪ್ಲೇಟ್ ಇರುತ್ತೋ ಅದನ್ನೇ ಉಪಯೋಗಿಸ್ಕೊಳ್ಳಿ. ಆದಷ್ಟು ಸ್ಟೀಲ್ ಬಳಕೆ ಬೇಡ. ಹಾಗೆಯೇ ನೋಡಿ, ನಾನು ಅಷ್ಟು ಎಲೆಗಳನ್ನು ಒಂದು ತಟ್ಟೆಯಲ್ಲಿ ಇಡ್ತಾ ಇದ್ದೇನೆ. ನಂತರದಲ್ಲಿ ನಾನು ಗೋಧಿಯನ್ನು ಉಪಯೋಗಿಸ್ಕೊಳ್ತಾ ಇದ್ದೇನೆ. ಗೋಧಿ ಸೂರ್ಯನ ಒಂದು ಧಾನ್ಯವಾಗಿರುತ್ತದೆ, ಹಾಗಾಗಿ ನಾವು ಗೋಧಿಯನ್ನೇ ಉಪಯೋಗಿಸ್ಕೋಬೇಕಾಗುತ್ತದೆ. ಹಾಗಾಗಿ ನಾನು ಗೋಧಿಯನ್ನು ನಿಮಗೆ ಒಂದು ಇಡೀ ಗೋಧಿ ಹಾಕಿದ್ರೆ ಅಷ್ಟೇ ಸಾಕು. ಈಗ ನಾನು ದೀಪಾರಾಧನೆ ಯಾವ ರೀತಿ ಮಾಡೋದು ತಿಳಿಸ್ಕೊಡ್ತಾ ಇದ್ದೇನೆ. ನೋಡಿ, ನಾನು ಪುಟ್ಟದಾದ 7 ದೀಪಗಳನ್ನು ತೆಗೆದುಕೊಂಡಿದ್ದೇನೆ. 7 ದೀಪಕ್ಕೂ ಕೂಡ ಶ್ರೀಗಂಧ, ಅರಿಶಿನ, ಕುಂಕುಮವನ್ನು ಹಚ್ಚಿ ಅದಕ್ಕೆ ನಾವು ಎಳ್ಳೆಣ್ಣೆ ಹಾಕಿದ್ರೆ ತುಂಬಾನೇ ಒಳ್ಳೆಯದು, ಇಲ್ಲಾಂದ್ರೆ ತುಪ್ಪವನ್ನು ಸಹ ಹಾಕಬಹುದು. ನಾನು ಎಳ್ಳೆಣ್ಣೆ ಹಾಕಿ 2 ಬತ್ತಿಯನ್ನು ಒಂದು ಬತ್ತಿಯನ್ನಾಗಿ ಮಾಡಿ ನಾನು 7 ದೀಪಕ್ಕೂ ಕೂಡ ಹಾಕ್ತಾ ಇದ್ದೇನೆ. ನಾನು ಲಾಸ್ಟ್ ಇಯರಲ್ಲಿ ಒಂದೇ ದೀಪದಲ್ಲಿ ತಿಳಿಸ್ಕೊಟ್ಟಿದ್ದೆ, ಇವತ್ತು ನಾನು ನಿಮಗೆ 7 ದೀಪದಲ್ಲಿ ತಿಳಿಸ್ಕೊಡ್ತಾ ಇದ್ದೇನೆ. ಈ ರೀತಿಯ ಸ್ವಲ್ಪ ಮಟ್ಟಿಗೆ ಬದಲಾವಣೆ ಮಾಡ್ತಾ ಇದ್ದೇನೆ. ನೋಡಿ, ಒಂದು ಇಡೀ ಗೋಧಿಯನ್ನು ಸಹ ಹಾಕಬೇಕಾಗುತ್ತದೆ. ಈ ಗೋಧಿಯನ್ನು ನೀವು ದೀಪಾರಾಧನೆ ಮಾಡಿದ ನಂತರದಲ್ಲಿ, ಈಗ ನಾವು ಭಾನುವಾರ ಅಲ್ವಾ ರಥಸಪ್ತಮಿ, ನೀವು ಸೋಮವಾರ ಬೆಳಗ್ಗೆ ಆ ಒಂದು ಗೋಧಿಯನ್ನು ಚೆನ್ನಾಗಿ ನೀರಿನಲ್ಲಿ ನೆನೆಸಿ ಅದನ್ನು ನೀವು ಒಂದು ಹಸುಗಾದ್ರೂ ಕೊಡ್ಬೋದು. ಹಸು ಕೊಡೋ ಸಂದರ್ಭದಲ್ಲಿ ಸ್ವಲ್ಪ ಮಟ್ಟಿಗೆ ಬೆಲ್ಲವನ್ನು ಸೇರಿಸಿ ಕೊಡಿ, ತುಂಬ ಒಳ್ಳೆಯದು. ಇಲ್ಲ ಅಂತಂದರೆ ನೀವು ಯಾವ್ದಾದ್ರು ಪಕ್ಷಿಗಳು ನಿಮ್ಮ ಟೆರೆಸ್ ಮೇಲೆ ಹಾಕಿದ್ರು ಪಕ್ಷಿಗಳು ತಿಂತವೆ, ಅಥವಾ ಮರದ ಬಳಿ ಹಾಕಿದ್ರು ಕೂಡ ಒಂದು ಪಕ್ಷಿಗಳು, ಇರುವೆಗಳು ಏನಾದರೂ ತಿನ್ಕೊಂಡು ಹೋಗ್ತವೆ. ಆದರೆ ಅಲ್ಲಿ ಇಲ್ಲಿ ತುಳಿಯೋ ಜಾಗದಲ್ಲಿ ಮಾತ್ರ ಹಾಕೋದಕ್ಕೆ ಹೋಗಬೇಡಿ. ಹಾಗೇನೆ ವಿಶೇಷವಾಗಿ ನೋಡಿ, ಇದಕ್ಕೆ ಉಪಯೋಗಿಸುವಂಥ ಹೂವು ಅಂತ ಬಂದಾಗ ಎಕ್ಕೆ ಹೂವು ಮತ್ತು ಕೆಂಪು ಹೂವು. ಎಲ್ಲರೂ ಏನು ಅನ್ಕೊಳ್ತಾರೆ ಅಂದರೆ ಸೂರ್ಯನ ಬಣ್ಣ ಹಳದಿ ಅಂತ ಅನ್ಕೊಂಡು ಹಳದಿ ಹೂವು ಅನ್ಕೊಳ್ತಾರೆ. ಹಳದಿ ಹೂವು ಅಲ್ಲ, ಕೆಂಪು ಹೂವು. ಸೂರ್ಯನಿಗೆ ನಾವು ಕೆಂಪು ಹೂವನ್ನೇ ಹೆಚ್ಚಾಗಿ ಬಳಸಬೇಕಾಗುತ್ತದೆ. ಹಾಗಾಗಿ ನೋಡಿ, ನಾನು ಎಕ್ಕೆ ಹೂವು ಮತ್ತು ಕೆಂಪು ಹೂವಿನ ಅಲಂಕಾರ ಮಾಡಿದ್ದೇನೆ. ಅದರ ನಂತರ ದೀಪಾರಾಧನೆ ಮಾಡ್ತಾ ಇದ್ದೇನೆ. ಇನ್ನು ಪೂಜೆಯ ವಿಧಾನವನ್ನು ಕೂಡ ನಾನು ಒಂದು ಮುಂದಿನ ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣ ಮಾಹಿತಿ ಕೊಡ್ತಾ ಹೋಗ್ತೇನೆ. ಹಾಗೆಯೇ ಈ ಒಂದು ದೀಪಾರಾಧನೆ ಮಾಡುವಂಥ ಸಂದರ್ಭದಲ್ಲಿ ನೀವು ಹೇಳ್ಕೊಳ್ಳುವಂಥ ಮಂತ್ರ ಅಂತ ಬಂದಾಗ ಓಂ ಸೂರ್ಯಾಯ ನಮಃ, ಓಂ ಸೂರ್ಯಾಯ ನಮಃ ಅಂತ ಹೇಳ್ಕೊಳ್ಳಿ. ಇನ್ನೂ ಹೆಚ್ಚು ನಿಮಗೆ ಒಂದು ಒಳ್ಳೇದಾಗಬೇಕು ಅಂತಂದ್ರೆ ಓಂ ರಾಮ್ ರೀ ರೌಂ ಸಂ ಸೂರ್ಯಾಯ ನಮಃ, ಓಂ ರಾಮ್ ಹ್ರೀಂ ರೌಂ ಸಹ ಸೂರ್ಯಾಯ ನಮಃ. ಈ ರೀತಿಯಾಗಿ ನೀವು ಒಂದು 7 ಬಾರಿ ಹೇಳ್ಕೊಳ್ಳಿ, ಅಷ್ಟೇ ಸಾಕು. ಈಗ ನೋಡಿ, ಹಾಗೇನೆ ನಾನು ನಿಮಗೆ ಕಾಣಿಸ್ತಾ ಇರ್ಬೋದು ಸೂರ್ಯನ ಒಂದು ವಿಗ್ರಹ ಇಟ್ಟಿದ್ದೇನೆ. ಅದರ ಜೊತೆಯಲ್ಲಿ ಇದು ತಾಮ್ರದ ಸೂರ್ಯ, ಇದು ಅದ್ರ ಜೊತೆಲಿ ದೀಪಾರಾಧನೆ ಕೂಡ ಮಾಡಿದ್ದೇನೆ. ಇನ್ನು ನಂತರದ ಒಂದು ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣ ಒಂದು ಪೂಜಾ ವಿಧಾನವನ್ನು ಕೂಡ ತಿಳಿಸ್ಕೊಡ್ತೇನೆ. ಇದರ ದೀಪಾರಾಧನೆಯ ಫಲಗಳೇನಪ್ಪ ಅಂತಂದ್ರೆ, ಈಗಾಗಲೇ ಹೇಳಿದಾಗೆ ಆರೋಗ್ಯ ವೃದ್ಧಿ, ಸೂರ್ಯಗ್ರಹ ದೋಷ ಶಾಂತಿ, ಮತ್ತೆ ಕೀರ್ತಿ, ತೇಜಸ್ಸು, ಆತ್ಮವಿಶ್ವಾಸ ಹೆಚ್ಚಾಗ್ತಾ ಹೋಗುತ್ತದೆ, ಮತ್ತೆ ಕುಟುಂಬದಲ್ಲಿ ಸುಖ ಶಾಂತಿ ಕೂಡ ಹೆಚ್ಚಾಗ್ತಾ ಹೋಗುತ್ತದೆ. ಹಾಗಾಗಿ ಯಾರೂ ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಭಾನುವಾರದ ಸಮಯದಲ್ಲಿ ನಾವು ಈ ದೀಪಾರಾಧನೆ ಮಾಡಬೇಕು. ಮತ್ತೆ ಈ ದೀಪಾರಾಧನೆ ಯಾವ ಸ್ಥಳದಲ್ಲಿ ಮಾಡಬೇಕಂದ್ರೆ ಮನೆಯ ಹೊರಭಾಗದಲ್ಲಿ ಸೂರ್ಯನ ಬೆಳಕು ಬೀಳುವ ಒಂದು ಜಾಗದಲ್ಲಿ ಇಟ್ಟು ನಾವು ಈ ದೀಪಾರಾಧನೆ ಮಾಡಬೇಕಾಗುತ್ತದೆ. ಹಾಗೆಯೇ ಪೂರ್ವ ದಿಕ್ಕಿನ ಕಡೆಗೇನೆ ನಾವು ಈ ಒಂದು ದೀಪಾರಾಧನೆ ಮಾಡಬೇಕಾಗುತ್ತದೆ. ಸೊ ಇವತ್ತು ನಿಮಗೆ ಸೂರ್ಯನ ಒಂದು ದೀಪಾರಾಧನೆ ತಿಳಿಸ್ಕೊಟ್ಟಿರೋಂಥ ಮಾಹಿತಿ ಹೇಗಿತ್ತು ಅಂತೇಳಿ ಒಂದು ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.